ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಆಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಯೋತ್ಪಾದಕ ಆತ್ಮಾಹುತಿ ದಾಳಿ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಲಾಗಿದೆ. ದೆಹಲಿಯ ಕೆಂಪು ಕೋಟೆಯ ಬಳಿ ಕಾರು ಸ್ಫೋಟ ಆಗಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಯೋತ್ಪಾದಕ ಆತ್ಮಾಹುತಿ ದಾಳಿಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಲಾಗ್ತಿದೆ. ಕಾರಿನಲ್ಲಿದ್ದ ಆತ್ಮಾಹುತಿ ದಾಳಿ ಮಾಸ್ಟರ್ ಮೈಂಡ್ ಉಮರ್ ಆತ್ಮಾಹುತಿ ದಾಳಿಗೆ ಪ್ಲಾನ್ ಮಾಡಿದ್ನ. ಹಾಗಾದ್ರೆ ಕಾರ್ನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಇದ್ದ ಶಂಕೆ ಕೂಡ ವ್ಯಕ್ತ ಆಗಿದೆ. ಫರೀದಾಬಾದ್ ಟೆರರಿಸ್ಟ್ ಮಾಡ್ಯೂಲ್ನೊಂದಿಗೆ ನಂಟು. H R two six C E N six seven six seven four ನೋಂದಣಿಯ I twenty car blast ಆಗಿದೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಯೋತ್ಪಾದಕ ಆತ್ಮಾಹುತಿ ದಾಳಿಯ ಬಗ್ಗೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ಕಾರಿನಲ್ಲಿದ್ದ ಆತ್ಮಾಹುತಿ ದಾಳಿ ಮಾಸ್ಟರ್ ಮೈಂಡ್ ಉಮರ್ ಆತ್ಮಾಹುತಿ ದಾಳಿ ಮಾಡಿಕೊಂಡಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಕಾರಿನಲ್ಲಿ ಡಾಕ್ಟರ್ ಉಮರ್ ಮೊಹಮ್ಮದ್ ಇದ್ದ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಇನ್ನು ಫರೀದಾಬಾದ್ ಟೆರರಿಸ್ಟ್ ಮಾಡ್ಯೂಲ್ನೊಂದಿಗೆ ನಂಟು ಇರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. H R two six C E seven six seven four ನೋಂದಣಿಯ I twenty car blast ಆಗಿದೆ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಉಮರ್ ಆತ್ಮಾಹುತಿ ದಾಳಿ ಮಾಡಿಕೊಂಡಿರುವ ಶಂಕೆ ಕೂಡ ಸದ್ಯಕ್ಕೆ ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಎನ್ಐಎ ಅವರಾಗಿರಬಹುದು, ಎನ್ಎಸ್ಜಿ ತಂಡದಿಂದ ಸದ್ಯಕ್ಕೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಕೆಂಪುಕೋಟೆಯ ಬಳಿ ನಿಲ್ಲಿಸಿದ್ದ ಕಾರು ಇದ್ದಕ್ಕಿದ್ದಂತೆ ಸ್ಫೋಟ ಆಗಿತ್ತು. ಆ ಒಂದು ಸ್ಫೋಟದ ರಭಸದಲ್ಲಿ ಅಕ್ಕಪಕ್ಕ ಏನು ವೆಹಿಕಲ್ ನಿಂತಿತ್ತು, ಕಾರುಗಳು ಕೂಡ ಬ್ಲಾಸ್ಟ್ ಆಗಿತ್ತು. ಇನ್ನು ಮಾನವನ ದೇಹ ಛಿದ್ರ ಛಿದ್ರವಾಗಿತ್ತು. ಬಹಳ ಭಯಾನಕವಾದಂತಹ ದೃಶ್ಯ ಕೆಂಪು ಕೋಟೆಯಲ್ಲಾಗಿತ್ತು. ಎಲ್ಲರೂ ಕೂಡ ಆತಂಕಕ್ಕೆ ಒಳಗಾಗುವಂತಹ ಸನ್ನಿವೇಶ ಕೂಡ ಅಲ್ಲಿ ನಿರ್ಮಾಣ ಆಗಿತ್ತು. ಸದ್ಯಕ್ಕಂತೂ ಅಲ್ಲಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಜೊತೆಗೆ ಒಂದು ಪೊಲೀಸರನ್ನು ಕೂಡ ನಿಯೋಜನೆ ಮಾಡುವ ಕೆಲಸವನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆ. ಯಾಕೆಂತಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆಗಿರೋದ್ರಿಂದ ಬಹಳ ಸಂಶಯ ಕೂಡ ವ್ಯಕ್ತ ಆಗ್ತಾ ಇದೆ. ಬೇರೆ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರಾ, ಅಥವಾ ಏನಾದ್ರೂ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲೇ ಬ್ಲಾಸ್ಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರಾ, ಅಥವಾ ಅವ್ರು ಯಾರು, ಅದೆಲ್ಲದರ ಬಗ್ಗೆಯೂ ಕೂಡ ಸದ್ಯಕ್ಕೆ ತನಿಖೆಯನ್ನ ಮಾಡ್ಬೇಕಾಗತ್ತೆ. ಇನ್ನು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ, ನೋಡ್ಬೇಕಾಗತ್ತೆ ಇನ್ನು ಏನೆಲ್ಲ ಮಾಹಿತಿ ಹೊರಬೀಳುತ್ತೆ ಅಂತ. ಇನ್ನು ಫರೀದಾಬಾದ್ ಟೆರರಿಸ್ಟ್ ಮಾಡ್ಯೂಲ್ನೊಂದಿಗೆ ನಂಟು ಇರುವ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಏನಾದ್ರೂ ಆ ಒಂದು ನಂಟಿನ ಬೆನ್ನಲ್ಲಿ ಈ ರೀತಿಯ ಕೃತ್ಯವನ್ನ ಮಾಡಿದ್ದಾರಾ ಎಂಬ ಸಂಶಯ ಕೂಡ ಮೂಡ್ತಾ ಇದೆ. ಇನ್ನು ಸ್ಫೋಟ ಉಗ್ರರ ಯೋಜಿತ ಆತ್ಮಾಹುತಿ ದಾಳಿ ಎಂಬ ಪ್ರಶ್ನೆ ಒಂದ್ ಕಡೆ ಆದ್ರೆ, ಸ್ಫೋಟಕ್ಕೆ ಏನೀಗ ಸಾಗಿಸ್ತಾ ಇದ್ದಾಗ ಅಕಸ್ಮಾತ್ ಘಟನೆ ಸಂಭವಿಸಿದ್ಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಜೊತೆಗೆ ಘಟನೆಯ ಬಗ್ಗೆ ಈವರೆಗೆ ಯಾವುದೇ ಸಂಘಟನೆ ಕೂಡ ಹೊಣೆಯನ್ನ ಹೊತ್ಕೋತಾ ಇಲ್ಲ. ಹೀಗಾಗಿ ಇದು ಉಗ್ರರ ಕೃತ್ಯ ಆಗಿರುವ ಸಾಧ್ಯತೆ ಇದೆ.
ಪೊಲೀಸರು ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಏನ್ ವಶಕ್ಕೆ ಪಡೆದ್ರು, ಅದರ ಬೆನ್ನಲ್ಲೇ ಈ ಒಂದು ಘಟನೆ ನಡೆದಿದ್ದು, ಇದಕ್ಕೆ ಪರಸ್ಪರ ಸಂಬಂಧ ಇದ್ಯಾ ಅಂತ ಕೂಡ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂತ ಅಂದ್ರೆ ಅಲ್ಲಿ ಎರಡ್ ಸಾವಿರದ ಒಂಬೈನೂರು ಸ್ಫೋಟಕವನ್ನ ವಶಪಡಿಸಿಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಎಂಟು ಜನರನ್ನ ಅರೆಸ್ಟ್ ಕೂಡ ಮಾಡ್ಲಾಗಿತ್ತು. ಅವರ ವಿಚಾರಣೆಯನ್ನು ಕೂಡ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ ಅಥವಾ ಬೇರೆ ಏನೆಲ್ಲ ಪ್ಲಾನ್ ಮಾಡಿದ್ರು ಅದರ ಬಗ್ಗೆ ಕೂಡ ಸದ್ಯಕ್ಕೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಾದ್ರೂ ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ವಶಪಡಿಸ್ಕೊಂಡ್ರು ಅಂತ ಆ ಒಂದು ಕೋಪದಲ್ಲಿ ಈ ರೀತಿಯಾಗಿ ಏಕಾಏಕಿ ಬ್ಲಾಸ್ಟ್ ಮಾಡಿದ್ರ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಮತ್ತೊಂದು ಕಡೆ ಆಪರೇಷನ್ ಸಿಂಧೂರ್ ಬಳಿಕ ತೀವ್ರ ಹಿನ್ನಡೆಯನ್ನ ಕಂಡಿರುವ ಉಗ್ರರು ಪ್ರತೀಕಾರದ ಕ್ರಮವಾಗಿ ಏನಾದ್ರೂ ಈ ಒಂದು ಕೃತ್ಯವನ್ನ ನಡೆಸಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆಯಾದ ನಂತರ ಎಲ್ಲ ಸತ್ಯ ಸತ್ಯತೆ ಹೊರಬೀಳುತ್ತೆ. ಜೊತೆಗೆ ಯಾರೆಲ್ಲ ನಂಟಿದೆ, ಉಗ್ರರು ಯಾರ ಕೈವಾಡ ಇದೆ, ಅದೆಲ್ಲರ ಬಗ್ಗೆ ಕೂಡ ಸದ್ಯಕ್ಕೆ ತನಿಖೆ ಆಗುತ್ತೆ. ಈ ಒಂದು ಆ ಸ್ಫೋಟಗೊಂಡ ರಭಸಕ್ಕೆ ಎಷ್ಟೋ ಜನರ ದೇಹ ಛಿದ್ರ ಛಿದ್ರವಾಗಿದೆ. ಇನ್ನು ಕಾರ್ ಆಗಿರಬಹುದು, ಬೈಕ್ಗಳು ದಗ ದಗ ಅಂತ ಹೊತ್ತಿ ಉರಿದಿದೆ. ಸದ್ಯಕ್ಕೆ ಅಲ್ಲಿ ಕೆಂಪು ಕೋಟೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಎಲ್ಲರೂ ಕೂಡ ಹೆದರ್ತಾ ಇದ್ದಾರೆ ಅಲ್ಲಿ. ಅಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿರುವಂತದ್ದು. ಇನ್ನು ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ವಶಕ್ಕೂ ಕೂಡ ಪಡೆದಿದ್ರು ಪೊಲೀಸರು. ರಾಸಾಯನಿಕ ಅಸ್ತ್ರ ತಯಾರಿಸಲು ಸಿದ್ಧತೆ ನಡೆಸ್ತಾ ಇದ್ದ ಮೂವರು ಶಂಕಿತ ಉಗ್ರರನ್ನ ಗುಜರಾತ್ ಎಟಿಎಸ್ ಬಂಧಿಸಿದ ಬೆನ್ನಲ್ಲೇ ಜಮ್ಮು ಕಾಶ್ಮೀರ ಪೊಲೀಸರು ಮಹತ್ವದ ಕಾರ್ಯಾಚರಣೆ ಕೂಡ ನಡೆಸಿದ್ರು. ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಹರಿಯಾಣದ ಫರೀದಾಬಾದ್ನಲ್ಲಿ ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳು ಮತ್ತು ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಕೂಡ ಪಡ್ಕೊಂಡಿದ್ರು. ಇನ್ನು ಮೂವರು ವೈದ್ಯರು ಸೇರಿ ಎಂಟು ಶಂಕಿತ ಉಗ್ರರನ್ನ ಬಂಧಿಸಲಾಗಿತ್ತು. ಫರೀದಾಬಾದ್ನಲ್ಲಿ ವಾಸವಿದ್ದ ಡಾಕ್ಟರ್ ಮುಜಮಿಲ್ ಗನೈನ ಬಾಡಿಗೆ ಮನೆಯಿಂದ ಸುಮಾರು ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ವಶಕ್ಕೆ ಪಡ್ಕೊಂಡಿದ್ರು. ಇದರಲ್ಲಿ ಮುನ್ನೂರ ಅರವತ್ತು ಕೆಜಿ ದಹನಶೀಲ ವಸ್ತು ಕೂಡ ಇತ್ತಂತೆ, ammonium nitrate ಕೂಡ ಇತ್ತಂತೆ. ಹಾಗಾಗಿ ಈ ಒಂದು ಪ್ರಕರಣಕ್ಕೂ ಇದಕ್ಕೂ ಏನಾದ್ರೂ ಲಿಂಕ್ ಇದ್ಯಾ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಸಂಘಟನೆ ಕೈವಾಡದ ಶಂಕೆ. ಫರೀದಾಬಾದ್ನಲ್ಲಿ ನಿನ್ನೆ ಇಬ್ಬರು ಶಂಕಿತ ಉಗ್ರರ ಬಂಧನ ಕೂಡ ಆಗಿತ್ತು. ಶಂಕಿತ ಉಗ್ರರ ಜೊತೆ ನಂಟು ಹೊಂದಿದ್ದ ಡಾಕ್ಟರ್ ಉಮರ್. ಫರೀದಾಬಾದ್ನ ಬದರ್ಪುರದಿಂದ ಬಂದಿದ್ದ ಕಾರಿದು. ಉಗ್ರ ಬಂಧನ ಆಗ್ತಾ ಇದ್ದಂತೆ ಎಸ್ಕೇಪ್ ಆಗಿದ್ದ ಡಾಕ್ಟರ್ ಉಮರ್. delhi blast ಹಿಂದಿದ್ಯಾ ಫರೀದಾಬಾದ್ ಲಿಂಕ್ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂತಂದ್ರೆ ಫರೀದಾಬಾದ್ನಲ್ಲೇ ಎರಡ್ ಸಾವಿರದ ಒಂಬೈನೂರು ಕೆಜಿ ಏನು ಸ್ಫೋಟಕ ಇತ್ತು ಅದನ್ನ ವಶಪಡಿಸ್ಕೊಂಡಿದ್ದು ಫರೀದಾಬಾದ್ನಲ್ಲೇ. ಹಾಗಾಗಿ ಅದಕ್ಕೂ ಇದಕ್ಕೂ ಏನಾದ್ರೂ ಲಿಂಕ್ ಇದ್ಯಾ ಎಂಬ ಪ್ರಶ್ನೆ ಅಂತೂ ಮೂಡ್ತಾ ಇದೆ. ಏನ್ ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕವನ್ನ ವಶಪಡಿಸ್ಕೊಂಡ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಮುನ್ನೂರ ಅರವತ್ತು ಕೆಜಿ ದಹನಶೀಲ ವಸ್ತು ಕೂಡ ಇತ್ತಂತೆ. ಜೊತೆಗೆ ammonium nitrate, ಪೊಟ್ಯಾಷಿಯಂ ನೈಟ್ರೇಟ್ ಮತ್ತು ಸಲ್ಫರ್ ಕೂಡ ಇತ್ತಂತೆ. ಇಪ್ಪತ್ತು ಟೈಮರ್ಗಳಿತ್ತು, ಬ್ಯಾಟರಿಯೊಂದಿಗೆ ನಾಲ್ಕು ಟೈಮರ್ಗಳು ಕೂಡ ಇತ್ತಂತೆ. ಐದು ಕೆಜಿ ಹೆವಿ ಮೆಟಲ್ ಅಂದ್ರೆ ಭಾರದ ಲೋಹ ಕೂಡ ಸಿಕ್ಕಿತ್ತಂತೆ. ವಾಕಿ ಟಾಕಿ ಸೆಟ್ ಕೂಡ ಇತ್ತಂತೆ. ಹಾಗಾಗಿ ಬಹಳ ಅನುಮಾನಕ್ಕೆ ಸದ್ಯಕ್ಕೆ ಕಾರಣ ಆಗಿರುವಂತದ್ದು. ಇನ್ನು ಬ್ಯಾಟರಿ ಆಗಿರಬಹುದು ಅಥವಾ ಒಂದು ಅಸಾಲ್ಟ್ ರೈಫಲ್ ಅನ್ನು ಕೂಡ ಸದ್ಯಕ್ಕೆ ಪೊಲೀಸರು ವಶಪಡಿಸಿಕೊಂಡ್ರು. ಇದರ ಜೊತೆ ಚೀನಾ ನಿರ್ಮಿತ ಸ್ಪಾಟ್ ಪಿಸ್ತೂಲ್ ಕೂಡ ಸಿಕ್ಕಿತ್ತಂತೆ. ಬೆರೆಟ್ಟಾ ಪಿಸ್ತೂಲ್ ಆಗಿರಬಹುದು, ಜೊತೆಗೆ ಮದ್ದುಗುಂಡುಗಳಾಗಿರಬಹುದು, A K fifty six rifle ಆಗಿರಬಹುದು, ಎಕೆ ಕ್ರಿಂಕೋವ್ ರೈಫಲ್, ರಾಸಾಯನಿಕಗಳು, ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ಗಳು, ರಿಮೋಟ್ ಕಂಟ್ರೋಲ್ಗಳು, ಟೈಮರ್ಗಳು, ಲೋಹದ ಹಾಳೆಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದರು. ಆ ಒಂದು ಸಂದರ್ಭದಲ್ಲಿ ಎಂಟು ಶಂಕಿತ ಉಗ್ರರನ್ನ ಅರೆಸ್ಟ್ ಮಾಡಿದ್ರು. ಹಾಗಾಗಿ ಆ ಒಂದು ಪ್ರಕರಣಕ್ಕೂ ಇದಕ್ಕೂ ಸಂಬಂಧ ಇದ್ಯಾ ಎಂಬ ಪ್ರಶ್ನೆ ಮೂಡ್ತದೆ. ಯಾಕೆಂದ್ರೆ ಎಂಟು ಜನ ಉಗ್ರರನ್ನ ಅರೆಸ್ಟ್ ಮಾಡಿದ್ರಿಂದ ಆ ಒಂದು ಕೋಪಕ್ಕೆ ಈ ರೀತಿಯಾಗಿ ಏಕಾಏಕಿ ಏನಾದ್ರು ಬ್ಲಾಸ್ಟ್ ಮಾಡಿದ್ರ ಎಂಬ ಸಂಶಯ ಕೂಡ ವ್ಯಕ್ತ ಆಗ್ತಾ ಇದೆ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗತ್ತೆ ಇನ್ನು ಯಾರೆಲ್ಲ ಕೈವಾಡ ಇದ್ರಲ್ಲಿ ಇದೆ. ಆ ರೀತಿಯಾಗಿ ಕೆಂಪು ಕೋಟೆಗೆ ಈ ರೀತಿಯ ಸ್ಫೋಟಕಗಳು ಹೇಗ್ ಬಂತು ಅನ್ನೋದು ಕೂಡ ಒಂದು ಪ್ರಶ್ನೆಯಾಗತ್ತೆ. ಪುಲ್ವಾಮಾದ ಕೋಯಲ್ ನಿವಾಸಿ ಡಾಕ್ಟರ್ ಉಮರ್ ನಬಿ, ಸ್ಫೋಟಗೊಂಡ ಕಾರು ಚಲಾಯಿಸ್ತಾ ಇದ್ದ ಡಾಕ್ಟರ್ ಉಮರ್ ಶ್ರೀನಗರದ ವೈದ್ಯಕೀಯ ಕಾಲೇಜಿನಲ್ಲಿ ಮೆಡಿಸಿನ್ಸ್ ಎಂಡಿ, ಅನಂತನಾಗ್ನ ಜಿಎಂಸಿಯಲ್ಲಿ ಹಿರಿಯ ವೈದ್ಯನಾಗಿದ್ರಂತೆ. ನಂತರ ದೆಹಲಿಗೆ ತೆರಳಿದ್ದ ಡಾಕ್ಟರ್ ಉಮರ್ ನಬಿ ಸದ್ಯ ಫರೀದಾಬಾದ್ನ ವೈದ್ಯಕೀಯ ಕಾಲೇಜಿನಲ್ಲಿ ಸೇವೆ. ಅಲ್ ಫಲಾವ್ ಉಮರ್ ತಾಯಿ ಮತ್ತು ಸಹೋದರರ ತೀವ್ರ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಮೂವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ದೆಹಲಿ ಪೊಲೀಸರ ವಶದಲ್ಲಿರುವ ಉಮರ್ ತಾಯಿ ಮತ್ತು ಸಹೋದರರು ಸದ್ಯಕ್ಕೆ ದೆಹಲಿ ಪೊಲೀಸರ ವಶದಲ್ಲಿದ್ದಾರೆ. ಉಮರ್ ತಾಯಿ ಮತ್ತು ಸಹೋದರರು ಅವರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ನಿಮ್ಮ ಮಗನ ಜೊತೆಗೆ ಬೇರೆ ಯಾರೆಲ್ಲ ನಂಟಿದ್ರು, ಯಾರೆಲ್ಲ ಫ್ರೆಂಡ್ಸ್ ಇದ್ದಾರೆ, ಈ ರೀತಿಯಾಗಿ ಈ ಒಂದು ಕೃತ್ಯದಲ್ಲಿ ನಿಮ್ಮ ಮಗ ಭಾಗಿಯಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಏನ್ ಹೇಳ್ತೀರಾ ಅದೆಲ್ಲದರ ಬಗ್ಗೆ ಕೂಡ ವಿಚಾರಣೆಯನ್ನ ಮಾಡ್ತಾರೆ. ನೋಡ್ಬೇಕಾಗತ್ತೆ ಯಾವ ವಿಚಾರವನ್ನ ಬಾಯ್ ಬಿಡ್ತಾರೆ. ಏನಾದ್ರೂ ಅವರ ತಾಯಿಗೆ ಈ ಒಂದು ವಿಚಾರ ಗೊತ್ತಿತ್ತ, ಅದೆಲ್ಲದರ ಬಗ್ಗೆ ಕೂಡ ಸದ್ಯಕ್ಕೆ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ದೆಹಲಿ ಪೊಲೀಸರ ವಶದಲ್ಲಿದ್ದಾರೆ ಉಮರ್ ತಾಯಿ ಮತ್ತು ಸಹೋದರ. ಜೊತೆಗೆ ಪುಲ್ವಾಮಾದ ಕೋಯಲ್ ನಿವಾಸಿ ಡಾಕ್ಟರ್ ಉಮರ್ ನಬಿ ಅವರು ಡಾಕ್ಟರ್ ಆಗಿದ್ರು ಅಂತ ಹೇಳಲಿಕ್ಕೆ ನಾಚಿಕೆ ಆಗತ್ತೆ. ಸ್ಫೋಟಗೊಂಡ ಕಾರನ್ನ ಚಲಾಯಿಸ್ತಾ ಇದ್ದ ಡಾಕ್ಟರ್ ಉಮರ್ ಇನ್ನು ಶ್ರೀನಗರದ ವೈದ್ಯಕೀಯ ಕಾಲೇಜಿನಲ್ಲಿ ಮೆಡಿಸಿನ್ಸ್ ಎಂ ಡಿ ಆಗಿದ್ರಂತೆ. ಅವರು ಡಾಕ್ಟರ್ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ ಬಿಡಿ. ಅನಂತನಾಗ್ನ ಜಿಎಂಸಿಯಲ್ಲಿ ಹಿರಿಯ ವೈದ್ಯರಾಗಿದ್ರಂತೆ. ನಂತರ ದೆಹಲಿಗೆ ಹೋಗಿ ಅಲ್ಲೂ ಕೂಡ ಉಮರ್ ನಬಿ ಅವರಿದ್ರಂತೆ. ಇನ್ನು ಸದ್ಯ ಫರೀದಾಬಾದ್ನ ವೈದ್ಯಕೀಯ ಕಾಲೇಜಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ರಂತೆ.
ಅಲ್ ಫಲಾಹ್ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇನ್ನು ದೆಹಲಿ ಬ್ಲಾಸ್ಟ್ ಹಿಂದಿದ್ಯಾ ಫರೀದಾಬಾದ್ ಲಿಂಕ್ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇರುವಂತದ್ದು. ಇನ್ನು ಆ ಒಂದು ಭಯಾನಕ ದೃಶ್ಯ ಏನಿದೆ, ಇಡೀ ಕೆಂಪು ಕೋಟೆಯನ್ನೇ ಹೆದರುವಂತೆ ಮಾಡಿದೆ. ಕೆಂಪು ಕೋಟೆಯ ಜನ ಭಯದಲ್ಲಿ ಜೀವನ ನಡೆಸುವಂತಹ ಪರಿಸ್ಥಿತಿ ಈಗ ಬಂದಿದೆ. ಜೊತೆಗೆ ಕೆಂಪು ಕೋಟೆಯನ್ನೇ ಅವರು ಟಾರ್ಗೆಟ್ ಮಾಡ್ಕೊಂಡಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ಹೆಚ್ಚಿನ ಭದ್ರತೆಯನ್ನ ಒಂದು ಕಡೆ ಒದಗಿಸಲಾಗಿದೆ. ಜೊತೆಗೆ ಅಲ್ಲಿ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅಲ್ಲಿ ಒಂದು ಕಾರು ಸ್ಫೋಟವಾದ ನಂತರ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ. ಆ ಒಂದು ಕಾರು ಸ್ಫೋಟವಾದಂತಹ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಏನ್ ಕಾರುಗಳಿತ್ತು, ಆ ಒಂದು ಕಾರುಗಳು ಕೂಡ ಸ್ಫೋಟ ಆಗಿದೆ, ಬೈಕ್ಗಳು ಕೂಡ ಸ್ಫೋಟ ಆಗಿದೆ. ಅದರಿಂದ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಮಸ್ಯೆಯನ್ನು ಎದುರಿಸಬೇಕಾಯ್ತು. ಅಲ್ಲಿ ಎಲ್ಲರ ದೇಹ ಏನ್ ಕಾರ್ನಲ್ಲಿದ್ರಲ್ಲ ಅವರ ದೇಹ ಕೂಡ ಛಿದ್ರ ಛಿದ್ರವಾಗಿ ಬಿದ್ದಿತ್ತು. ಹಾಗಾಗಿ ಬಹಳ ಭಯಾನಕ ದೃಶ್ಯಗಳು ಇದು. ಎಲ್ಲರೂ ಕೂಡ ಈಗ ಕೆಂಪುಕೋಟೆ ದೆಹಲಿಯಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿದೆ, ಭಯದಲ್ಲಿ ಜೀವನ ನಡೆಸುವಂತಾಗಿದೆ. ಈ ಒಂದು ಘಟನೆಗೆ ಯಾರು ಕಾರಣ ಆಗಿದ್ದಾರೆ ಅದೆಲ್ಲದರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ನಷ್ಟೇ ಮಾಹಿತಿ ತಿಳಿದು ಬರಬೇಕಾಗುತ್ತೆ. ಸ್ಫೋಟಕ್ಕಾಗಿ ammonium nitrate ಬಳಕೆಯನ್ನ ಮಾಡಿದ್ರು ಎಂಬ ಶಂಕೆ ಕೂಡ ಸದ್ಯಕ್ಕೆ ವ್ಯಕ್ತ ಆಗ್ತಾ ಇರುವಂತದ್ದು. ಇನ್ನು ಫರೀದಾಬಾದ್ ಉಗ್ರರ ಬಂಧನಕ್ಕೂ ಕೂಡ ದೆಹಲಿ ಬ್ಲಾಸ್ಟ್ಗೆ ಏನಾದ್ರೂ ಲಿಂಕ್ ಇದೆಯಾ? ಎಸ್, ಇದೆಲ್ಲವನ್ನು ಕೂಡ ಗಮನಿಸ್ತಾ ಹೋದ್ರೆ ಲಿಂಕ್ ಇತ್ತು ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದ್ರೆ ಫರೀದಾಬಾದ್ನಲ್ಲಿ ಉಗ್ರರ ಬಂಧನವನ್ನ ಮಾಡಲಾಗಿತ್ತು, ಎಂಟು ಜನ ಉಗ್ರರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರ ಅರೆಸ್ಟ್ ಮಾಡಿದ ಬೆನ್ನಲ್ಲೇ ಈ ರೀತಿಯ ಕೃತ್ಯಗಳಾಗಿರೋದ್ರಿಂದ ಏನಾದ್ರೂ ದೊಡ್ಡ ಯೋಜನೆಯನ್ನ ಏನಾದ್ರೂ ರೂಪಿಸ್ಕೊಂಡಿದ್ರ ಈ ಉಗ್ರರು ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಜೊತೆಗೆ ಈ ಉಗ್ರರು ಇಲ್ಲಿಗೆ ಯಾವ ರೀತಿ ಎಂಟ್ರಿ ಕೊಟ್ರು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಅವರು ಯಾರಾದ್ರೂ ಉಗ್ರರಿಗೆ ನೆರವಾದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಹಾಗಾಗಿ ಪೊಲೀಸರು ಈ ಒಂದು ವಿಚಾರದ ಬಗ್ಗೆ ತನಿಖೆಯನ್ನ ಮಾಡ್ತಾರೆ. ತನಿಖೆಯಾದ ನಂತರ ಎಲ್ಲದರ ಬಗ್ಗೆ ಕೂಡ ಮಾಹಿತಿ ತಿಳಿದು ಬರುತ್ತೆ. ಜೊತೆಗೆ ಈಗ ಏನು ಎಂಟು ಉಗ್ರರನ್ನ ಅರೆಸ್ಟ್ ಮಾಡಿದ್ದಾರೆ, ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕಗಳನ್ನ ವಶಪಡಿಸಿಕೊಂಡಂತಹ ಸಂದರ್ಭದಲ್ಲಿ ಎಂಟು ಉಗ್ರರನ್ನ ಅರೆಸ್ಟ್ ಮಾಡಲಾಗಿತ್ತು. ಆ ಎಂಟು ಉಗ್ರರ ವಿಚಾರಣೆಯನ್ನ ಮಾಡ್ತಾರೆ. ಅವ್ರಿಗೂ ನಿಮ್ಗೂ ಏನಾದ್ರೂ ಸಂಬಂಧ ಇತ್ತಾ, ಇನ್ನು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರಿ, ಎಲ್ಲೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರಿ, ಈ ಒಂದು ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ಲಾನ್ ಏನಿತ್ತು, ನಿಮ್ಮ ಜೊತೆ ಯಾರೆಲ್ಲ ಇದ್ದಾರೆ, ಅದೆಲ್ಲದರ ಬಗ್ಗೆಯೂ ಆ ಏನ್ ಎಂಟು ಉಗ್ರರಿದ್ದಾರೆ ಅವರನ್ನ ಪ್ರಶ್ನೆ ಕೂಡ ಮಾಡ್ತಾರೆ. ಸದ್ಯಕ್ಕಂತೂ ಈ ಒಂದು ಕೆಂಪು ಕೋಟೆಯಲ್ಲಾದಂತಹ ಭಯಾನಕ ದೃಶ್ಯಗಳಿಂದ ಕೆಂಪು ಕೋಟೆಯ ಜನತೆ ಬೆಚ್ಚಿ ಬಿದ್ದಿದ್ದಾರೆ. ನಿಲ್ಲಿಸಿದ್ದ ಕಾರ್ ಸ್ಫೋಟ ಆಗಿ ಆ ಪ್ರದೇಶದಲ್ಲಿ ಈಗ ಸದ್ಯಕ್ಕೆ ಭೀತಿ ಉಂಟಾಗಿದೆ. ಸ್ಫೋಟಕ್ಕಾಗಿ ammonium nitrate ಬಳಕೆ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಫರೀದಾಬಾದ್ ಉಗ್ರರ ಬಂಧನಕ್ಕೂ ದೆಹಲಿ ಬ್ಲಾಸ್ಟ್ಗೆ ಲಿಂಕ್. ದೆಹಲಿ ಸ್ಫೋಟ ಪ್ರಕರಣ ಸಂಬಂಧ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ಬ್ಲಾಸ್ಟ್ ಸಂಬಂಧ ಎನ್ಐಎ ಅಧಿಕಾರಿಗಳಿಂದ ವಿಚಾರಣೆಯನ್ನ ಮಾಡಲಾಗ್ತದೆ. ಸ್ಫೋಟದ ರಹಸ್ಯ ಕೆದಕ್ತಾ ಇರುವ ಎನ್ಐಎ ಅಧಿಕಾರಿಗಳು.
ಸ್ಫೋಟಕ್ಕಾಗಿ ammonium nitrate ಬಳಕೆ ಮಾಡಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಫರೀದಾಬಾದ್ ಉಗ್ರರ ಬಂಧನಕ್ಕೂ ದೆಹಲಿ ಬ್ಲಾಸ್ಟ್ಗೆ ಲಿಂಕ್. ದೆಹಲಿ ಸ್ಫೋಟ ಪ್ರಕರಣ ಸಂಬಂಧ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ತೀವ್ರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಬ್ಲಾಸ್ಟ್ ಸಂಬಂಧ ಎನ್ಐಎ ಅಧಿಕಾರಿಗಳಿಂದ ವಿಚಾರಣೆ ಮಾಡಲಾಗ್ತಿದೆ. ಸ್ಫೋಟದ ರಹಸ್ಯವನ್ನ ಕೆದಕ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಈ ಒಂದು ಸ್ಫೋಟಕ್ಕಾಗಿ ammonium nitrate ಬಳಕೆ ಮಾಡಿರುವ ಶಂಕೆ ವ್ಯಕ್ತ ಆಗ್ತಾ ಇದೆ. ಫರೀದಾಬಾದ್ ಉಗ್ರರ ಬಂಧನಕ್ಕೂ ದೆಹಲಿ ಬ್ಲಾಸ್ಟ್ಗೆ ಲಿಂಕ್. ಎಸ್, ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫರೀದಾಬಾದ್ನಲ್ಲಿ ಏನಾಯ್ತು, ಎಂಟು ಉಗ್ರರನ್ನ ಅರೆಸ್ಟ್ ಮಾಡ್ಲಾಯ್ತಲ್ಲ, ಅದಕ್ಕೂ ಇದಕ್ಕೂ ಲಿಂಕ್ ಇದ್ಯಾ ಎಂಬ ಶಂಕೆ ವ್ಯಕ್ತ ಆಗ್ತಾ ಇದೆ. ಉಗ್ರರನ್ನ ಬಂಧನ ಮಾಡಿದ್ಕೆ ಏನಾದ್ರೂ ಈ ರೀತಿಯಾಗಿ ಏಕಾಏಕಿ ಬ್ಲಾಸ್ಟ್ ಮಾಡಿದ್ರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸದ್ಯಕ್ಕೆ ವಿಚಾರಣೆಯನ್ನ ತೀವ್ರಗೊಳಿಸಿದ್ದಾರೆ ಎನ್ಐಎ ಅವರು. ಕೆಲವೊಂದಿಷ್ಟು ಮಾಹಿತಿಯನ್ನು ಕೂಡ ಈಗ ಆಲ್ರೆಡಿ ಕಲೆ ಹಾಕಿದ್ದಾರೆ. ಹಾಗಾಗಿ ಎಲ್ಲಿಗೆ ಬಂದು ನಿಂತಿದೆ ಈ ಒಂದು ವಿಚಾರಣೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಏನ್ ಸ್ಫೋಟ ಆಗಿತ್ತಲ್ಲ, ಆ ಒಂದು ರಹಸ್ಯದ ಬಗ್ಗೆ ಎನ್ಐಎ ಅಧಿಕಾರಿಗಳು ಕೆದಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸ್ಫೋಟಕ್ಕಾಗಿ ammonium nitrate ಬಳಕೆ ಮಾಡಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಫರೀದಾಬಾದ್ ಉಗ್ರರ ಬಂಧನಕ್ಕೂ ದೆಹಲಿ ಬ್ಲಾಸ್ಟ್ಗೂ ಲಿಂಕ್ ಇದೆ ಅಂತ ಕೂಡ ಅನ್ನಿಸ್ತಾ ಇದೆ. ಮೇಲ್ನೋಟಕ್ಕೆ ಸ್ಪಷ್ಟವಾಗಂತೂ ಕಾಣ್ತಾ ಇದೆ. ಅವ್ರನ್ನ ಅರೆಸ್ಟ್ ಮಾಡಿದ ತಕ್ಷಣ ಏನ್ ಎಂಟು ಉಗ್ರರನ್ನ ಅರೆಸ್ಟ್ ಮಾಡಿದ್ದಾರೆ, ಆ ಒಂದು ಅರೆಸ್ಟ್ ಮಾಡಿದ ತಕ್ಷಣ ಈ ರೀತಿಯಾಗಿ ಸ್ಫೋಟ ಆಗಿದೆ ಅಂತ ಅಂದ್ರೆ ಏನಾದ್ರೂ ಬೇರೆ ಬೇರೆ ಪ್ಲಾನ್ ಮಾಡ್ಕೊಂಡಿದ್ರೆ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಜೊತೆಗೆ ಏನಾದ್ರೂ ಆ ಉಗ್ರರು ಒಂದು ವೇಳೆ ಬಾಯ್ ಬಿಟ್ರೆ ನಮಗೆಲ್ ತೊಂದರೆ ಆಗತ್ತೆ ಅಂತ ಈ ಒಂದು ಪ್ರಕರಣವನ್ನ ಡೈವರ್ಟ್ ಮಾಡ್ಲಿಕ್ಕೂ ಕೂಡ ಇರಬಹುದು. ಯಾಕೆಂದ್ರೆ ಹೇಳಲಿಕ್ಕಾಗಲ್ಲ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಅಂತ. ಸದ್ಯಕ್ಕೆ ಆ ಒಂದು ಎಂಟು ಉಗ್ರರನ್ನ ವಿಚಾರಣೆ ಕೂಡ ಮಾಡ್ತಾರೆ. ಇನ್ನು ಇದು ಒಂದು ದೆಹಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಇಬ್ಬರನ್ನ ವಶಪಡಿಸಿಕೊಂಡಿದ್ದಾರೆ. ಆ ಇಬ್ಬರ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳನ್ನ ಬಾಯ್ ಬಿಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎನ್ಐಎ ಅಧಿಕಾರಿಗಳಂತೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ತೀವ್ರ ಮಾಡಿದ್ದಾರೆ. ಹಾಗಾಗಿ ಏನ್ ಬಾಯ್ ಬಿಟ್ಟಿದ್ದಾರೆ, ಈಗ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಫರೀದಾಬಾದ್ನಲ್ಲೂ ಕೂಡ ಎಂಟು ಜನರನ್ನ ಉಗ್ರರೇನಿದ್ದಾರೆ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಈ ಉಗ್ರರು ಏನ್ ಬಾಯ್ ಬಿಡ್ತಾರೆ, ಜೊತೆಗೆ ಮುಖ್ಯವಾಗಿ ನಮ್ಮ ದೇಶದ ಭದ್ರತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ಕೆಂಪು ಕೋಟೆ ದೆಹಲಿಯಲ್ಲಾಗಿದೆ, ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರ, ಬೇರೆ ಎಲ್ಲಾದ್ರೂ ಬ್ಲಾಸ್ಟ್ ಮಾಡ್ಲಿಕ್ಕೆ ಅಂತ ಇವ್ರೇನಾದ್ರು ನಿರ್ಧಾರ ಮಾಡ್ಕೊಂಡಿದ್ರ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯಲ್ಲಿ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಸಭೆ. ಭದ್ರತಾ ಪಡೆಗಳ ಮುಖ್ಯಸ್ಥರ ಜೊತೆ ಸಭೆ ನಡೆಸಲಿರುವ ಅಮಿತ್ ಶಾ. delhi police ಆಯುಕ್ತರು, ಗುಪ್ತಚರ ಇಲಾಖೆ ಅಧಿಕಾರಿಗಳು, ಆಂತರಿಕ ಭದ್ರತೆಗೆ ಸಂಬಂಧಿಸಿದ ಅಧಿಕಾರಿಗಳು ಭಾಗಿಯಾಗುವ ಸಾಧ್ಯತೆ ಇದೆ.
ದೆಹಲಿಯ ಕೆಂಪು ಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯಲ್ಲಿ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗುತ್ತೆ. ಭದ್ರತಾ ಪಡೆಗಳ ಮುಖ್ಯಸ್ಥರ ಜೊತೆ ಸಭೆಯನ್ನ ನಡೆಸಲಿದ್ದಾರೆ ಅಮಿತ್ ಶಾ ಅವರು. ದೆಹಲಿ ಪೊಲೀಸ್ ಆಯುಕ್ತರು, ಗುಪ್ತಚರ ಇಲಾಖೆ ಅಧಿಕಾರಿಗಳು ಭಾಗಿಯಾಗುವ ಸಾಧ್ಯತೆ ಇದೆ. ಆಂತರಿಕ ಭದ್ರತೆಗೆ ಸಂಬಂಧಿಸಿದ ಅಧಿಕಾರಿಗಳು ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಏಕೆಂತಂದ್ರೆ ಈಗ ಭದ್ರತೆಯ ವಿಚಾರವಾಗಿ ಬಹಳ ಯೋಚನೆ ಮಾಡಬೇಕಾಗತ್ತೆ. ಈ ಉಗ್ರರು ಯಾವ ರೀತಿ ಎಂಟ್ರಿ ಕೊಟ್ರು, ಯಾವ ಸಂಘಟನೆಗೆ ಸೇರಿದವರು, ಜೊತೆಗೆ ದೇಶದ ಭದ್ರತೆಗೆ ಇದೊಂದು ದೊಡ್ಡ ತೊಂದರೆ ಆಗುತ್ತೆ, ದೊಡ್ಡ ಮಾರಕ ಆಗುತ್ತೆ. ಹಾಗಾಗಿ ದೇಶದ ಭದ್ರತೆಯನ್ನ ಹೆಚ್ಚಿಸಬೇಕಾಗತ್ತೆ. ಆ ಒಂದು ಹೆಚ್ಚಿಸ್ಬೇಕಂದ್ರೆ ಏನೆಲ್ಲ ಮಾಡ್ಬೇಕು? ಈಗ ನಾವು ಈ ಒಂದು ಭಯೋತ್ಪಾದನೆ ಅಥವಾ ಉಗ್ರಗಾಮಿಗಳನ್ನ ಭಾರತದಿಂದ ಕಂಪ್ಲೀಟ್ ತೊಲಗಿಸ್ಬೇಕು ಅಂತ ಏನೆಲ್ಲಾ ಪ್ರಯತ್ನವನ್ನ ಮಾಡಿದ್ರು ಕೂಡ ಈ ಒಂದು ಉಗ್ರಗಾಮಿಗಳು, ಟೆರರಿಸ್ಟ್ ನುಸುಳ್ಕೊಂಡು ಬರ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿ ಬರ್ತಾ ಇದ್ದಾರೆ, ಇವ್ರಿಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರು ಬರ್ಲಿಕ್ಕೆ ಯಾರು ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಇವತ್ತು ಸಭೆಯನ್ನ ಮಾಡ್ತಾರೆ. ಆಂತರಿಕ ಭದ್ರತೆಗೆ ಸಂಬಂಧಿಸಿದ ಅಧಿಕಾರಿಗಳೇನಿದ್ದಾರೆ ಅವರ ಜೊತೆ ಒಂದು ಸಭೆಯನ್ನ ಮಾಡ್ತಾರೆ. ಈ ಒಂದು ಸಭೆಯಲ್ಲಿ ಕೆಲವೊಂದಿಷ್ಟು ನಿರ್ಣಯಗಳನ್ನ ಮಾಡುವ ಸಾಧ್ಯತೆ ಕೂಡ ಇದೆ. ದೆಹಲಿಯ ಕೆಂಪು ಕೋಟೆಯ ಬಳಿ ಈ ರೀತಿಯಾಗಿ ಆಗಿದೆ ಅಂತ ಅಂದ್ರೆ ಹಾಗಾದ್ರೆ ಬೇರೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿರಬಹುದು? ಉಗ್ರಗಾಮಿಗಳು ಮೊದಲಿಗೆ ಎಂಟ್ರಿ ಆಗ್ಲಿಕ್ಕೆ ಏನ್ ಕಾರಣ, ಅವ್ರು ಯಾವ ಮೂಲಕ ಬಂದ್ರು, ಇಲ್ಲಿ ಯಾರು ಇಲ್ಲಿ ಯಾರಾದ್ರೂ ಏನಾದ್ರೂ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರಾ, ಅವ್ರು ಬರ್ಲಿಕ್ಕೆ ಯಾರಾದ್ರೂ ನೆರವಾಗಿದ್ದಾರಾ, ಅದೆಲ್ಲದರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡ್ತಾರೆ. ದೆಹಲಿ ಪೊಲೀಸರ ಜೊತೆಗೆ ಜೊತೆಗೆ ಗುಪ್ತಚರ ಇಲಾಖೆಯ ಜೊತೆಗೂ ಕೂಡ ಚರ್ಚೆಯನ್ನ ಮಾಡ್ತಾರೆ. ಆಂತರಿಕ ಆಂತರಿಕ ಭದ್ರತೆ ಏನಿದೆ ಅದಕ್ಕೆ ತೊಡಕಾಗತ್ತೆ, ಮಾರಕ ಆಗಿದ್ದಾರೆ. ಹಾಗಾಗಿ ಅದೆಲ್ಲದರ ಬಗ್ಗೆ ಕೂಡ ಒಂದು ಚರ್ಚೆ ಮಾಡುವ ಕೆಲಸವನ್ನು ಕೂಡ ಅಮಿತ್ ಶಾ ಅವರು ಮಾಡ್ತಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಈಗ ದೆಹಲಿಯಲ್ಲಿ ಏನಾಯ್ತು ಒಂದು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಯಾವ ರೀತಿ ಎನ್ಕ್ವೈರಿಯನ್ನ ಎನ್ I A ಅವರು ಮಾಡ್ತಾ ಇದ್ದಾರೆ, ಸದ್ಯಕ್ಕೆ ಏನೆಲ್ಲ ಮಾಹಿತಿ ಸಿಕ್ಕಿದೆ ಅರುಣ್?
ಸಾಹಿತ್ಯ ಏನಂದ್ರೆ ದೆಹಲಿಯಲ್ಲಿ ನಿನ್ನೆ ಸ್ಫೋಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೈ ಲೆವೆಲ್ ಮೀಟಿಂಗ್ ಅನ್ನ ಇವತ್ತು ಹನ್ನೊಂದು ಗಂಟೆಗೆ ಏನು ಹೋಮ್ ಮಿನಿಸ್ಟರ್ ಗೃಹ ಸಚಿವರಾದಂತಹ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಮಾಡ್ತಾರೆ. ಜೊತೆಗೆ ಏನಂದ್ರೆ ಅದ್ರ ಜೊತೆಗೆ ಏನು ಡೆಲ್ಲಿಯಲ್ಲಿ ಏನು ಈಗಾಗಲೇ ಏನು ಉಮರ್ ಏನು ಈ ಒಂದು ಕೈವಾಡದ ಹಿಂದೆ ಇರುವಂತದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಯಾಕಂದ್ರೆ ಆ ಒಂದು ಭಯೋತ್ಪಾದಕ ಅಂದ್ರೆ ಬ್ಲಾಸ್ಟ್ ಆಗೋಕ್ಕೂ ಮುನ್ನ ಏನು ಆ ಕಾರ್ನಲ್ಲಿ ಆತ ಓಡಾಡುವಂತ ದೃಶ್ಯಗಳು ಸಿಕ್ಕಿರುವಂತದ್ದು, ಮತ್ತೆ ಆ ಫರೀದಾಬಾದ್ ಏನಂತ ಗೊತ್ತಾಗಿರುವಂತದ್ದು, ಎಚ್ ಆರ್ ಹರಿಯಾಣದ ರಿಜಿಸ್ಟ್ರೇಷನ್ ಕಾರು ಅಂದ್ರೆ I twenty ಏನಂತ ಗೊತ್ತಾಗಿರುವಂತದ್ದು, ಮತ್ತೆ ದೆಹಲಿ ಏನು ಬಾಂಬ್ ಬ್ಲಾಸ್ಟ್ ಇದು ಫರೀದಾಬಾದ್ ಲಿಂಕ್ ಅಂದ್ರೆ ನಿನ್ನೆ ಬೆಳಕಲ್ಲದ ಇಪ್ಪತ್ನಾಲ್ಕು ನಿನ್ನೆ ಬ್ಲಾಸ್ಟ್ ಮುನ್ನ ಇಪ್ಪತ್ನಾಲ್ಕು ಗಂಟೆಗಳ ಹಿಂದೆ ಏನು ಫರೀದಾಬಾದ್ ಮತ್ತೆ ಆ ಗುಜರಾತ್ ಇರ್ಬೋದು ಮತ್ತೆ ಬೇರೆ ಬೇರೆ ಕಡೆಯಲ್ಲಿ ಏನು ಎನ್ I A ಇರ್ಬೋದು ಮತ್ತೆ ಬೇರೆ ಬೇರೆ ರಾಷ್ಟ್ರೀಯ ಸಂಸ್ಥೆಗಳು ಏನು ಒಂದು ದಾಳಿಯನ್ನ ಮಾಡಿ ಒಂದು ಉಗ್ರರನ್ನ ಏನು ಮಾತಾಕಿತ್ತು. ಸೊ ಇದರ ಒಂದು ಒಂದು ಏನು ಇದರ ಸ್ಲೀಪರ್ ಸೆಲ್ಸ್ಗಳು ಆಕ್ಟಿವ್ ಆಗಿ ಈ ಒಂದು ಆಪರೇಷನ್ ಏನಾಯ್ತು ನಿನ್ನೆ ಬೆಳಗ್ಗೆ, ಅದರ ಆಪರೇಷನ್ ಆದ ನಂತರ ಏನು ಇದನ್ನ ಏನು ಸ್ಲೀಪರ್ ಸೆಲ್ಗಳು ತಮ್ಮ ಕ್ಲಚ್ ಅನ್ನ ಆನ್ ಮಾಡಿರುವಂತದ್ದು. ಸೊ ಹಾಗಾಗಿ ಇದರ ಹಿಂದೆ ಏನು ಜೈಷ್ ಇ ಮೊಹಮ್ಮದ್ ಸಂಘಟನೆ ಇರ್ಬೋದು ಮತ್ತೆ ಬೇರೆ ಬೇರೆ ಸಂಘಟನೆಗಳಿದೆ ಅಂತ ಏನು ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. ಜೊತೆಗೆ ಈ ಉಮರ್ ಯಾರಿದ್ದಾನೆ ಈತ ಶಂಕಿತ ಉಗ್ರನ ಜೊತೆ ನಂಟು ಸಹ ಹೊಂದಿದ್ದ. ಮತ್ತೆ ಏನಂದ್ರೆ ಈತ ಎಸ್ಕೇಪ್ ಆಗಿದ್ದಂತ ಉಗ್ರ ಬಂಧನ ಹಾಕಿದಂತ ಡಾಕ್ಟರ್ ಉಮರ್ ಏನಿದ್ದಾನೆ, ಸೊ ಈತನನ್ನು ಈಗಾಗಲೇ ಪೊಲೀಸರು ಹುಡುಕಾಟವನ್ನು ಸಹ ಮಾಡ್ತಾ ಇರುವಂತದ್ದು. ಮತ್ತೆ ಆತನ ಏನಿದ್ದಾನೆ ಆ ಬ್ಲಾಸ್ಟ್ ನಲ್ಲಿ ಏನೋ ಮೃತಪಟ್ಟಿದ್ದಾನೆ ಏನು ಅನ್ನೋದ್ರ ಬಗ್ಗೆನೂ ಸಹ ಇನ್ನೂ ಗೊತ್ತಾಗಿಲ್ಲ. ಸೊ ಹಾಗಾಗಿ ಸ್ಫೋಟಕ್ಕೆ ಏನು ammonium nitrate ಬಳಕೆ ಮಾಡಿರುವಂತಹ ಶಂಕೆ ಇರುವುದು. ಮತ್ತೆ delhi blast ಏನಿದೆ ಅದು ನಿನ್ನೆ ಇಡೀ ಆ ದೇಶದಂತ ಒಂದು ರೀತಿ ತಲ್ಲಣಗೊಳಿಸಿರುವಂತದ್ದು. ಜೊತೆಗೆ ಏನಂದ್ರೆ ಇಡೀ ಏನು ದೆಹಲಿ ಮಾತ್ರವಲ್ಲ, ಇದೀಗ ಏನು ದೇಶದ ಪ್ರಮುಖ ಮಹಾನಗರಗಳೇನಿರುತ್ತೆ, ಮುಂಬೈ ಇರ್ಬೋದು, ಚೆನ್ನೈ ಇರ್ಬೋದು, ಬೆಂಗಳೂರು ಇರ್ಬೋದು, ಮತ್ತೆ ಬೇರೆ ಬೇರೆ ಕೋಲ್ಕತ್ತಾ ಇರ್ಬೋದು. ಸೊ ಎಲ್ಲಾ ನಗರಗಳಲ್ಲೂ ಸಹ ಏನು ಪೊಲೀಸರು ಹೈ ಅಲರ್ಟ್ ಇರುವಂತ ಈಗಾಗಲೇ ಗೃಹ ಇಲಾಖೆ ಅಂದ್ರೆ ಗೃಹ ಇಲಾಖೆ ರಾಜ್ಯ ಸರ್ಕಾರಗಳಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅದರ ಹಿನ್ನೆಲೆ ಈಗ ಏನು ರಾಜ್ಯದಲ್ಲೂ ಸಹ ಕಟ್ಟೆಚ್ಚರವನ್ನು ವಹಿಸಿರೋದು. ಏರ್ಪೋರ್ಟ್ ಇರ್ಬೋದು, ಮತ್ತೆ ಪ್ರಮುಖ ರಕ್ಷಣಾ ಕೇಂದ್ರ ಸಂಸ್ಥೆಗಳಿರುತ್ತೆ, ಏರ್ಫೋರ್ಸ್ ಇರ್ಬೋದು, ಮತ್ತೆ ಇಂಡಿಯನ್ ಆರ್ಮಿ ಇರ್ಬೋದು, ಮತ್ತೆ ಬೇರೆ ಬೇರೆ ಈ ನೇವಲ್ ಹೆಡ್ ಆಫೀಸ್ಗಳು ಇರ್ಬೋದು, H L, D R D O ಇರ್ಬೋದು. ಸೊ ಇಂತಹ ಏನು ಪ್ರಮುಖ ಸ್ಥಳಗಳೇನಿರುತ್ತೆ, ಸೊ ಅಂತಹ ಸ್ಥಳಗಳನ್ನ ಸೆನ್ಸಿಟಿವ್ ಪ್ಲೇಸಸ್ ಅಂತ ಏನ್ ಕರಿತೀವೋ ಅಲ್ಲೂ ಸಹ ಒಂದು ಕಟ್ಟೆಚ್ಚರ ವಹಿಸುವಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ಏನು ಈಗ ಏನು ಹನ್ನೊಂದು ಗಂಟೆಗೆ ಏನು ದೆಹಲಿಯ ಒಂದು ಕೆಂಪು ಕೋಟೆಯಲ್ಲಿ ಏನು ಬಾಂಬ್ ಬ್ಲಾಸ್ಟ್ ಆಯ್ತು, ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರ ನೇತೃತ್ವದಲ್ಲಿ ಒಂದು ಹೈ ಲೆವೆಲ್ ಮೀಟಿಂಗ್ ಅನ್ನ ನಡೆಯುತ್ತೆ. ಮತ್ತೆ ಪ್ರಮುಖವಾಗಿ ಭದ್ರತಾ ಪಡೆಗಳ ಮುಖ್ಯಸ್ಥರು ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ದೆಹಲಿಯ ಕಮಿಷನರ್ ಇರ್ಬೋದು, ಮತ್ತು ಗುಪ್ತಚರ ಇಲಾಖೆ ಅಧಿಕಾರಿಗಳು, ಮತ್ತೆ ಎನ್ ಐ ಎ ಇರ್ಬೋದು, ಡಿ ಜಿ ಇರ್ಬೋದು, ಮತ್ತೆ ಎನ್ ಎಸ್ ಜಿ, ಆ ಪ್ರಮುಖ ಏನು ತನಿಖಾ ಸಂಸ್ಥೆಗಳೇನಿರುತ್ತೆ, ಸೊ ಎಲ್ಲಾ ಪ್ರಮುಖರು ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾರೆ. ಮತ್ತೆ ಈ ಒಂದು ಯಾಕಂದ್ರೆ ಆಪರೇಷನ್ ಸಿಂಧೂರ ಆದ ನಂತರ ಇದು ಒಂದು ಬ್ಲಾಸ್ಟ್, ಇದರಲ್ಲಿ ಸುಮಾರು ಹದಿಮೂರಕ್ಕೂ ಜನರು ಮೃತಪಟ್ಟಿರುವಂತದ್ದು. ಸೊ ಹಾಗಾಗಿ ಇದು ಒಂದು ರೀತಿ ಎಲ್ಲ ಒಂದ್ ಕಡೆ ಆ ದೇಶಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳ್ಬೋದು. ಮತ್ತೆ ಭದ್ರತಾ ವೈಫಲ್ಯ ಸಹ ಏನು ಎದ್ದು ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಸಹ ತನಿಖೆ ಮಾಡಬೇಕು, ತನಿಖೆಯನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಆ ಒಬ್ಬ ವ್ಯಕ್ತಿ ಏನೋ ಆ ಕಾರ್ I twenty car ಏನಿತ್ತು ಅದು ಒಂದು ನಿರ್ಜನ ಸ್ಥಳದಲ್ಲಿ ಸ್ಫೋಟ ಮಾಡಕ್ಕೆ ಪ್ಲಾನ್ ಮಾಡಲಾಗಿತ್ತು ಅಂತಾನು ಸಹ ಗೊತ್ತಾಗಿರುವಂತದ್ದು. ಆದ್ರೆ ಆ ಕಾರು ಹೋಗ್ತಾ ಇರುವಂತ ಮಧ್ಯೆನೇ ಬಾಂಬ್ ಬ್ಲಾಸ್ಟ್ ಆಗಿರುವಂತದ್ದು ಗೊತ್ತಾಗಿರುವಂತದ್ದು. ಸೊ ಹಾಗಾಗಿ ಆ ಮೂಮೆಂಟ್ಸ್ ನಲ್ಲಿ ಬ್ಲಾಸ್ಟ್ ಆಗಿರುವಂತದ್ದು ಕಡಿಮೆ ತೀವ್ರತೆ ಇರುತ್ತೆ. ಹಾಗಾಗಿ ಇದೇನಾದ್ರೂ ಬೇರೆ ಒಂದು ಪಾರ್ಕಿಂಗ್ ಸ್ಥಳ ಇರ್ಬೋದು, ಮತ್ತೆ ಬೇರೆ ರೈಲ್ವೆ ಸ್ಟೇಷನ್ ಇರ್ಬೋದು, ಮತ್ತೆ ಬೇರೆ ಬೇರೆ ಸ್ಥಳಗಳಲ್ಲಿ ಇಟ್ಟು ಒಂದು ಬಾಂಬ್ ಬ್ಲಾಸ್ಟ್ ಆಗಿತ್ತು ಮತ್ತು ಜನರ ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇತ್ತು. ಆದ್ರೆ ಕಾರು ಮೂವಿಂಗ್ ಆಗುವುದರಿಂದ ಬ್ಲಾಸ್ಟ್ ಆಗುವುದರಿಂದ ಇದು ಕಡಿಮೆ ಮಟ್ಟದ ತೀವ್ರತೆ ಆಗಿರುವಂತ ಆಗಿದೆ. ಹಾಗಾಗಿ ಏನು ಪ್ರಮುಖವಾಗಿ ಯಾವ ಸಂಘಟನೆ ಈ ಒಂದು ಬ್ಲಾಸ್ಟ್ ಹಿಂದೆ ಇದೆ, ಮತ್ತೆ ಏನೆಲ್ಲ ಆ ಕಾರಿನಲ್ಲಿ ಬಳಕೆ ಮಾಡಲಾಗಿತ್ತು, ಮತ್ತೆ ಇದರ ಒಂದು ಉದ್ದೇಶ ಏನಿತ್ತು ಅನ್ನೋದ್ರ ಬಗ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು I B level meeting ಆದ ನಂತರ ಒಂದು ಕೇಂದ್ರ ಗೃಹ ಸಚಿವ ಒಂದು ಅಮಿತ್ ಶಾ ಅವರು ಬ್ರೀಫಿಂಗ್ ಸಹ ಮಾಡುವಂತದ್ದು ಸಾಹಿತ್ಯ.
ಅರುಣ್, ಈಗ ಹೆಚ್ಚಿನ ಉಗ್ರಗಾಮಿಗಳು ಹಾಗಾದ್ರೆ ಇದೆಲ್ಲವನ್ನು ಕೂಡ ಗಮನಿಸ್ತಾ ಹೋದ್ರೆ ಭಾರತಕ್ಕೆ ಬಂದಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗ ಇದು ಒಂದು ಕಡೆ ಭದ್ರತಾ ವೈಫಲ್ಯ ಆದ್ರೆ ಕೆಂಪು ಕೋಟೆಗೆ ಹೇಗೆ ಟಾರ್ಗೆಟ್ ಮಾಡಿಕೊಂಡ್ರು, ದೆಹಲಿ ಅವ್ರಿಗೆ ಟಾರ್ಗೆಟ್ ಯಾವ ಕಾರಣಕ್ಕೆ ಅಂತ? ಯಾಕೆಂತಂದ್ರೆ ಈಗ ಸದ್ಯಕ್ಕೆ ಈ ಒಂದು ಉಗ್ರಗಾಮಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಒಂದು ಕಡೆ ಭದ್ರತಾ ವೈಫಲ್ಯ ಕೂಡ ಎದ್ದು ಕಾಣ್ತಾ ಇದೆ. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ ಭದ್ರತಾ ಅಧಿಕಾರಿಗಳು ಅನ್ನೋ ಪ್ರಶ್ನೆ ಕೂಡ ಬರ್ತಾ ಇದೆ.
ಖಂಡಿತವಾಗ್ಲೂ ಸಾಹಿತ್ಯ, ಯಾಕಂದ್ರೆ ಈ ದೆಹಲಿ ಏನು ಅದರಲ್ಲೂ ಸಹ ಒಂದು ಹೈ ಸೆನ್ಸಿಟಿವ್ ಪ್ಲೇಸ್ ಇರುವಂತದ್ದು, ಯಾವಾಗ್ಲೂ ಸಹ ಇಲ್ಲಿ ಹೈ ಅಲರ್ಟ್ ಅನ್ನ ಇರ್ಬೇಕಾಗುತ್ತೆ ಅಲ್ಲಿ. ಮತ್ತೆ ಪೊಲೀಸರು ಸಹ ಅದೇ ರೀತಿಯಾಗಿ ಒಂದು ಹೈ ಅಲರ್ಟ್ ಇದ್ಕೊಂಡು ಒಂದು ಪ್ರಶ್ನೆಯನ್ನು ಸಹ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ದೆಹಲಿಯಲ್ಲಿ ಪ್ರಮುಖ ಏನು ಇರುವಂತದ್ದು ದೆಹಲಿ ಪ್ರಧಾನ ಮಂತ್ರಿ ನಿವಾಸಗಳಿರ್ಬೋದು, ಮತ್ತೆ ಮೆಟ್ರೋ ನಿಲ್ದಾಣಗಳಿರ್ಬೋದು, ಮತ್ತೆ ಕೆಂಪುಕೋಟೆ ಇರುವಂತದ್ದು. ಸೊ ಅಲ್ಲಿ ನಿಮಗೆ ಒಂದು ಸೆನ್ಸಿಟಿವ್ ಪ್ಲೇಸ್ ಅನ್ನ ಟಾರ್ಗೆಟ್ ಮಾಡಿ ಒಂದು ಏನಾದ್ರು ಬಾಂಬ್ ಬಸ್ಟ್ ಮಾಡಿದ್ರೆ ಇಡೀ ದೇಶ ಒಂದ್ ರೀತಿ ತಲ್ಲಣಗೊಳ್ಳುತ್ತೆ, ಇಡೀ ವಿಶ್ವವನ್ನು ಸಹ ಒಂದ್ ರೀತಿ ತಲ್ಲಣಗೊಳ್ಳುತ್ತೆ. ಭದ್ರತೆ ಭಾರತದಲ್ಲಿ ಯಾವ ರೀತಿ ಭದ್ರತೆ ಇದೆ ಅನ್ನೋದ್ರ ಬಗ್ಗೆನೂ ಸಹ ವಿಶ್ವದಲ್ಲಿ ವಿಶ್ವದ ನಾಯಕರು ಸಹ ಒಂದು ರೀತಿ ಏನೋ ಒಂದು ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಸೊ ಇದರ ಒಂದು ಮೈಂಡ್ ಅನ್ನ ಇಟ್ಕೊಂಡು ಅವರು ಈ ರೀತಿ ಟಾರ್ಗೆಟ್ ಅನ್ನ ಮಾಡಿರುವಂತದ್ದು ಮೇಲ್ನೋಟಿಗೆ ಗೊತ್ತಾಗುತ್ತೆ. ಆದ್ರೆ ಸದ್ಯಕ್ಕೆ ಜೈಷ್ ಇ ಮೊಹಮ್ಮದ್ ಇರ್ಬೋದು, ಮತ್ತೆ ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಮತ್ತೆ ಎಲ್ ಇ ಟಿ ಇರ್ಬೋದು, ಮತ್ತೆ ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಯಾವ ಸಂಘಟನೆಗಳು ಈ ಒಂದು ಬಾಂಬ್ ಇದೆ, ಅದು ಬ್ಲಾಸ್ಟ್ ಹಿಂದೆ ಇದೆ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಹ ಒಂದು ಗೃಹ ಸಚಿವರು ಬಹಿರಂಗ ಪಡಿಸೋದು ಅಂತದ್ದು ಸಾಹಿತ್ಯ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ದೆಹಲಿಯ ಕೆಂಪುಕೋಟೆ ಬಳಿ ಏನ್ ಕಾರು ಸ್ಫೋಟ ಆಗಿತ್ತು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಒಂದು ವಿಚಾರಣೆಯನ್ನ ತೀವ್ರ ತೀವ್ರಗೊಳಿಸಿದ್ದಾರೆ, ಚುರುಕುಗೊಳಿಸಿದ್ದಾರೆ. ಎನ್ಐಎ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಇಬ್ಬರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಜೊತೆಗೆ ದೆಹಲಿಯಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಸಭೆಯನ್ನು ಕೂಡ ಮಾಡಲಾಗುತ್ತೆ. ಇನ್ನು ಮುಖ್ಯವಾಗಿ ನಾವು ಗಮನಿಸಬೇಕಾದ ವಿಚಾರ ಏನು ಅಂತಂದ್ರೆ, ಈಗ ಉಗ್ರಗಾಮಿಗಳು ನಮ್ಮ ಭಾರತಕ್ಕೆ ಎಂಟ್ರಿ ಆಗ್ತಿದ್ದಾರೆ ಅಂತಂದ್ರೆ ಹೇಗೆ ಎಂಟ್ರಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ? ನಮ್ಮ ಭದ್ರತೆ, ಇವಾಗ ದೇಶದ ಭದ್ರತೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಹಾಗಾಗಿ ಭದ್ರತೆ ವೈಫಲ್ಯ ಈಗ ಎದ್ದು ಕಾಣ್ತಾ ಇದೆ. ಉಗ್ರಗಾಮಿಗಳು ಎಂಟ್ರಿ ಆಗ್ತಿದ್ದಾರೆ ಅಂತಂದ್ರೆ ಹಾಗಾದ್ರೆ ಎಲ್ಲಿ ಭದ್ರತೆ ಒದಗಿಸ್ತಾ ಇದ್ದಾರೆ? ದೇಶಕ್ಕೆ ಮಾರಕ ಅವರು, ಅಂತವ್ರು ಬರ್ಲಿಕ್ಕೆ ಹೇಗ್ ಸಾಧ್ಯ ಎಂಬ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇರುವಂತದ್ದು. ಇನ್ನು ಆಪರೇಷನ್ ಸಿಂಧೂರಾದ ನಂತರ ಅಂತೂ ಉಗ್ರಗಾಮಿಗಳು ಆ, ಒಂದು ರೀತಿ ಸಿಟ್ಟಾಗಿದ್ದಾರೆ. ಯಾಕೆಂತಂದ್ರೆ ನಮ್ಮ ಭಾರತವನ್ನ ಮಣಿಸ್ಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗೋದಿಲ್ಲ. ಭಾರತದ ಮುಂದೆ ಬೇರೆಯವ್ರ ಮಂಡಿ ಊರಿ ಕೂರ್ಬೇಕೇ ವಿನಃ ಭಾರತ ಯಾವುದೇ ಕಾರಣಕ್ಕೂ ಮಂಡಿ ಊರಿ ಕೂರಲ್ಲ. ಹಾಗಾಗಿ ಏನಾದ್ರೂ ಈ ರೀತಿಯಾಗಿ, ಯಾಕೆಂತಂದ್ರೆ ಒಂದು ಉತ್ತಮವಾದ ಮಾರ್ಗದಲ್ಲಿ ಈ ಉಗ್ರಗಾಮಿಗಳು ಬರೋದಿಲ್ಲ, ಈ ರೀತಿ ಅಡ್ಡದಾರಿಗಳಲ್ಲೇ ಬಂದು ಭಾರತವನ್ನ ಬೆದರಿಸ್ಲಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಆದ್ರೆ ಏನೇ ಒಂದು ಪ್ರಯತ್ನ ಪಟ್ಟರು ಕೂಡ ಅದು ಸಕ್ಸಸ್ ಆಗೋದಿಲ್ಲ. ನಮ್ಮ ಭಾರತ ಸ್ಟ್ರಾಂಗ್ ಇದೆ, ಭಾರತ ಸ್ಟ್ರಾಂಗ್ ಆಗಿ ನಿಲ್ಲತ್ತೆ. ಆದ್ರೆ ನಮ್ಮ ಭಾರತದಲ್ಲಿ ವೈಫಲ್ಯ ಅನ್ನೋದು, ಈ ಒಂದು ಭದ್ರತಾ ವೈಫಲ್ಯ ಎದ್ದು ಕಾಣಿಸ್ತಾ ಇದೆ. ಭದ್ರತಾ ಪಡ ಏನ್ ಮಾಡ್ತಾ ಇದೆ, ಜೊತೆಗೆ ಗುಪ್ತಚರ ಇಲಾಖೆ ತನ್ನ ಕೆಲಸವನ್ನ ಮಾಡ್ತಾ ಇದೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಯಾಕೆಂತಂದ್ರೆ ಈ ರೀತಿಯಾಗಿ ಉಗ್ರಗಾಮಿಗಳ ಎಂಟ್ರಿ ಆಗ್ತಾರೆ ಅಂತಂದ್ರೆ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇದೆ? ಅವ್ರಿಗೆ ಸ್ವಲ್ಪನೂ ಕೂಡ ಸುಳಿವೇ ಸಿಕ್ಕಿಲ್ವಾ? ಹಾಗಾದ್ರೆ ಈಗ ಸದ್ಯಕ್ಕಂತೂ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ ಅಮಿತ್ ಶಾ ಅವರು. ಅದಾದ ನಂತರ ಏನು ತೀರ್ಮಾನ ತೆಗೆದುಕೊಳ್ತಾರೆ, ನಿರ್ಣಯವನ್ನ ಮಾಡ್ತಾರೆ ಅಂತ ನೋಡ್ಬೇಕಾಗತ್ತೆ.